ಕತೆ ನೀ ಸೆಲೆಕ್ಟ್ ಮಾಡ್ಕೋ, ನಾನು ಪಾರ್ಟ್ ಮಾಡೋದು ಬೇಡ ಅಂದರೆ ನಾನು ಪಾರ್ಟ್ ಮಾಡಲ್ಲ, ನಿನ್ನ ಫೇವ್ರೇಟ್ ಆರ್ಟಿಸ್ಟ್ ವಿಷ್ಣುವರ್ಧನ್ ಇಟ್ಕೊಂಡೆ ನೀ ಪಾರ್ಟ್ ಮಾಡಿಸೋ. ಒಂದೇ ಗುರಿ ನಾನು ಪಾರ್ಟ್ ಮಾಡೋಕ್ಕಾಗಿತ್ತು, ಆದರೆ ಕಾರಣಾಂತರದಿಂದ ನಾನು ಮಾಡಲಿಲ್ಲ. ಒಂದು ಸ್ವಲ್ಪ ಟ್ರ್ಯಾಕ್ ಚೇಂಜ್ ಮಾಡಿಕೊಂಡು ಫ್ಯಾಮಿಲಿ ಡ್ರಾಮಾ ಮಾಡೋಕ್ಕೆ ಶುರು ಮಾಡಿದ್ರು. ಆ ಫ್ಯಾಮಿಲಿ ಡ್ರಾಮಾದಲ್ಲಿ ಮೊದಲು ಯಾರೂ ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಕ್ಲಿಕ್ ಆಗುತ್ತೆ ಅಂತ. ಅವರೇ ಅಂಬರೀಷನೇ ನನ್ನ ಇರೋ ಜಾಗಕ್ಕೆ ಹುಡ್ಕೊಂಬಂದರು. ಚಾಮುಂಡೇಶ್ವರಿ ಸ್ಟುಡಿಯೋಗೆ ಬಂದು, ನನಗೆ ಗೊತ್ತು ಅಂಬರೀಷ್ ನಮಗೆ ಹೊಂದಾಣಿಕೆ ಆಗಲ್ಲ, ಅಂಬರೀಷಿಗೆ ನಾವು ಹೊಂದಾಣಿಕೆ ಆಗಬೇಕು ಅಂತ ನನ್ನ ಮನಸ್ಸಲ್ಲಿ ದೃಢ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಸರಿ, ಒಂದು ದಿವಸ ಕಾಯ್ತಾ ಇದ್ದೀವಿ, ಅಂಬರೀಷ್ ಬರಲಿಲ್ಲ. ನಾವು ಸರಿ, ನಾವೆಲ್ಲ ಶೂಟಿಂಗ್ ಪಿಜ ಇದೆಲ್ಲ ಮಾಡ್ಕೊಂಡು ಟಿಫನ್ ಎಲ್ಲ ಆಯಿತು. ಬರೋದು ಇನ್ನೂ ಬರಲಿಲ್ಲ. ಮುಂದೆ ಎಷ್ಟೊತ್ತಿಗೆ ಬರೋರು? ಹನ್ನೊಂದು ಹನ್ನೊಂದುವರೆಗೆ ಬರೋದು. ಬರುವಾಗಲೇ ಗಲಾಟೆ, ಏನು ಆವಾಜ್ ಕೊಟ್ಕೊಂಡೇ ಬರೋದಲ್ಲಿ. ಮಾಮೂಲಿಯಾಗಿ ಬಂದರು, ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಬಂದರು. ಬರುವಾಗಲೇ ಕಿರ್ಚ್ಕೊಂಡು ಬರ್ತಾ ಇದ್ದಾರೆ, ಬಾಬಿ ಬಾಯಿ ಬಾಬಿ. ಅಂಬರೀಷ್ ಬರೋಕ್ಕಿಂತ ಮುಂಚೆನೆ ಅಂಬರೀಷ್ ಗೆಳೆಯರು ಒಂದು ಐದಾರು ಜನ ಆಲ್ರೆಡಿ ನಮ್ಮ ಲೊಕೇಶನ್ಗೆ ಬಂದ್ಬಿಟ್ಟಿರೋರು. ಯಾತಕ್ಕೆ? ಇಸ್ಪೀಟ್ ಆಡೋಕ್ಕೆ. ಇನ್ನೊಂದು ಏನಂದ್ರೆ ಅಂಬರೀಷಿಗೆ ನಾನು ಕಂಡ್ರೆ ತುಂಬ ಇಷ್ಟ. ಏನಂತ ಹೇಳಿದ್ರೆ, ಅವ್ರಿಗೇನು ಅಂತ ಹೇಳಿದ್ರೆ, ನಾನು ಪಿಕ್ಚರ್ ಪ್ರೊಡ್ಯೂಸ್ ಮಾಡಬೇಕು ಅಂತ. ನಾನು ಇನ್ನೂ ಪ್ರೊಡ್ಯೂಸರ್ ಆಗಿರಲಿಲ್ಲ. ಅವ್ರಿಗೆ ನಾನು ನನ್ನ ಶೂಟಿಂಗ್ಗಳು, ನನ್ನ ಸ್ಟೈಲು, ವರ್ಕಿಂಗ್ ಸ್ಟೈಲು ಅದೆಲ್ಲ ನೋಡಿ ನಾನು ಪಿಕ್ಚರ್ ಪಿಕ್ಚರ್ ಪ್ರೊಡ್ಯೂಸ್ ಮಾಡಬೇಕು ಅಂತ. ನೀ ಮ ನೀ ಪ್ರೊಡ್ಯೂಸ್ ಮಾಡು ಬಾಬಿ, ನೀ ಅಂತ ಹೇಳಿದೆ. ನಂತರ ಏನು ಕ್ಯಾಪಿಟಲ್ಲೇ ಇಲ್ವಲ್ಲ ಅಂಬಿ, ನೀ ಕ್ಯಾಪಿಟಲ್ ಗೀಪಿಟಲ್ ಏನು ಯೋಚನೆ ಮಾಡ, ಎಲ್ಲ ನಾನು ಕೊಡ್ತೀನಿ, ನಾನು ನಿಂಗೆ ಅರೇಂಜ್ ಮಾಡ್ಕೊಡ್ತೀನಿ, ಡಿಸ್ಟ್ರಿಬ್ಯೂಷನ್ ಅರೇಂಜ್ ಮಾಡ್ಕೊಡ್ತೀನಿ, ಎಲ್ಲ ಮಾಡ್ಕೊಡ್ತೀನಿ. ಕತೆ ನೀ ಸೆಲೆಕ್ಟ್ ಮಾಡ್ಕೋ, ನಾನು ಪಾರ್ಟ್ ಮಾಡೋದು ಬೇಡ ಅಂದರೆ ನಾನು ಪಾರ್ಟ್ ಮಾಡಲ್ಲ, ನಿನ್ನ ಫೇವ್ರೇಟ್ ಆರ್ಟಿಸ್ಟ್ ವಿಷ್ಣುವರ್ಧನ್ ಇಟ್ಕೊಂಡೆ ನೀ ಪಾರ್ಟ್ ಮಾಡಿಸೋ ಹೇಳಿ ಹೇಳಿದ್ರು ಅವರು. ವಿಷ್ಣುವರ್ಧನ್ ಪಾರ್ಟ್ ಮಾಡಿಸು, ನೀ ಪಿಕ್ಚರ್ ಪ್ರೊಡ್ಯೂಸ್ ಮಾಡು, ನನಗಿಷ್ಟ, ನೀವು ನಾನು ನೋಡಬೇಕು ನೀನು ಪ್ರೊಡ್ಯೂಸರ್ ಆಗಿದ್ದು. ಆಮೇಲೆ ನನ್ನ ಹೆಂಡ್ತಿನ ಕರೆದು ಕೂಡ ಹೇಳಿದ್ರು, ನಿನ್ನ ಗಂಡನಿಗೆ ಬುದ್ಧಿನೇ ಇಲ್ಲಮ್ಮ, ನಾನು ಪ್ರೊಡ್ಯೂಸ್ ಪಿಕ್ಚರ್ ಪ್ರೊಡ್ಯೂಸ್ ಮಾಡೋ ದುಡ್ಡು ಕೊಡ್ತೀನಿ ಅಂದರೂ ಕೂಡ ಅವನು ಬೇಡ, ನನ್ನ ದುಡ್ಡಿಲ್ಲ ಏನಿಲ್ಲ ಅಂತ ಹೇಳಲಿಲ್ಲ. ಅದು ಅವರಿಷ್ಟ ಅಂಬರೀಷ್ ಅಂತ ಹೇಳಿದಂತೆ. ಸೊ ಅವ್ರು ಹೇಳಿದ್ರು ಕೂಡ ನಾನು ಮಾಡಲಿಲ್ಲ. ಬಟ್ ಜೀವಮಾನದಲ್ಲಿ ನಾನು ಬ ಏಳು ಪಿಕ್ಚರ್ ಪ್ರೊಡ್ಯೂಸ್ ಮಾಡಿದೆ, ಒಂದರಲ್ಲೂ ಅವ್ರು ಹಾಕ್ಕೊಳಕ್ಕೆ ನನಗೆ ಆಗಲಿಲ್ಲ. ಕಾರಣ ಅಂದರೆ ಎಲ್ಲ ಥರಲ್ಲೂ ವಿಷ್ಣು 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 ಇರೋರು, ಆದ್ದರಿಂದ ಅದಾಗಲಿಲ್ಲ. ಸೊ ಅದಕ್ಕೆ ಅವ್ರು ಹೇಳೋರು, ನೋಡು ನಿಂದು ಒಂದು ಪಿಕ್ಚರು ನಾನು ವಿಷ್ಣುಗೆ ಬಿಟ್ಟುಕೊಟ್ಟೆ, ಯಾವುದು ಅಂಬಿ ಅಂದೆ, ಒಂದೇ ಗುರಿನ ಅವ್ರು ಪಾರ್ಟ್ ಮಾಡಬೇಕಾಗಿತ್ತಂತೆ, ಒಂದೇ ಗುರಿನ ನಾನು ಪಾರ್ಟ್ ಮಾಡಬೇಕಾಗಿತ್ತು, ಆದರೆ ಕಾರಣಾಂತರದಿಂದ ನಾನು ಮಾಡಲಿಲ್ಲ, ಇಲ್ಲ ಆ ಪಿಕ್ಚರು ನಾನೇ ಮಾಡಬೇಕಾಗಿತ್ತು ನಿನಗೆ ಅಂದರು. ಬಿಡಿ, ಆವಾಗಲೂ ಏನಂತ ನಿಮಗೂ ನಿಮಗೂ ಚೆನ್ನಾಗೇ ಮಾಡ್ತಿದ್ದೆ ನಾನು ಅಂದರು. ಈಗಲೂ ಚೆನ್ನಾಗಿ ಮಾಡಿದ್ದೆ, ಅದು ಬೇರೆ ವಿಷಯ, ಅದನ್ನ ಮಾಡಬೇಕಾಗಿತ್ತು, ನನ್ನ ಪಿಕ್ಚರ್ ಮಿಸ್ ಆಗೋಯ್ತು, ಅದು ಎಂ ಪಿ ಶಂಕರ್ ಪಿಕ್ಚರ್ ಅದು ಅಂತ ಹೇಳಿದ್ರು. ನಂಗೆ ಗೊತ್ತಿರಲಿಲ್ಲ ಅದು, ನಂಗೆ ಗೊತ್ತಿಲ್ಲ ಬ ಅಂಬಿ ಅಂತ. ಸೊ ಆ ಥರ ಅವರು ಅವ್ರ ಅವ್ರ ಸ್ಟೈಲೇ ಬೇರೆ ಅವರು. ಆಮೇಲೆ ಆಮೇಲೆ ಅವ್ರಿಗೆ ಬರೀ ನಾನು ಈ ಪಿಕ್ಚರ್ಗಳೇ ಮಾಡ್ತಾಯಿದ್ದೀನಿ, ಆ್ಯಕ್ಷನ್ ಪಿಕ್ಚರ್ಸೇ ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಇದು ಥರ ಇರಬೇಕು, ಮೆಲೋ ಡ್ರಾಮಾ, ಲೇಡಿ ಫ್ಯಾನ್ಸ್ಗಳು ಬರಬೇಕು. ಇವ್ರಿಗೆ ಫ್ಯಾನ್ಸ್ಗಳು ಜಾಸ್ತಿ, ಲೇಡಿ ಫ್ಯಾನ್ಸ್ಗಳು ಬರ್ತಾ ಇರಲಿಲ್ಲ. ಕಾರಣ ಏನು, ಇವ್ರದ್ದೆಲ್ಲ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾ, ಹೊರ ಹೊಡಿ ಬಡಿ ಮಾರಾಮಾರಿ, ಇದು ಮಾರಾಮಾರಿಗೆಲ್ಲನೂ ಕೂಡ ಹುಡುಗರುಗಳೇ ಹೋಗ್ತಾ ಇದ್ದಿದ್ದು. ಸೊ ಅಲ್ಲಿಂದ ಅವ್ರಿಗೂ ಅನ್ನಿಸ್ತು. ಸೊ ಅನ್ನಿಸಿದ ಮೇಲೆ ಅವರು ಕೂಡ ಒಂದು ಸ್ವಲ್ಪ ಟ್ರ್ಯಾಕ್ ಚೇಂಜ್ ಮಾಡಿಕೊಂಡು ಫ್ಯಾಮಿಲಿ ಡ್ರಾಮಾ ಮಾಡೋಕ್ಕೆ ಶುರು ಮಾಡಿದ್ರು. ಆ ಫ್ಯಾಮಿಲಿ ಡ್ರಾಮಾದಲ್ಲಿ ಮೊದಲು ಯಾರೂ ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ಕ್ಲಿಕ್ ಆಗುತ್ತೆ ಅಂತ. ಮಾಲಾಶ್ರೀ ಜೊತೆ ಒಂದು ಪಿಕ್ಚರ್ ಮಾಡಿದ್ರು. ಅದು I think Chinnegowda produce ಮಾಡಿದ್ದು. ಒಂದೇನು ಅಂದರೆ ಅವರು ಅಂದ್ಕೊಂಡ್ರು, ಆವಾಗ ಮಾಲಾಶ್ರೀ ಕೂಡ ವೆರಿ ವೆರಿ ಪಾಪ್ಯುಲರ್, ಒಂದು ಸಕ್ಸಸ್ಫುಲ್ ಹೀರೋಯಿನ್. ಸೊ ಇಬ್ಬರು ಹೀರೋಯಿನ್ಗಳು ಮಧ್ಯ ಇವ್ರು ಹೀರೋ, ಇದಕ್ಕೆ ಕೊಂಚ ಇಷ್ಟಪಟ್ಟರು ಅವರು. ಸೊ ಈ ಕ ಈ ಪಿಕ್ಚರ್ಲಿ ಪಾರ್ಟ್ ಮಾಡೋಕೆ ಒಪ್ಕೊಂಡ್ರು, ಪಿಕ್ಚರ್ ಪಾರ್ಟ್ ಮಾಡಿದ್ರು, ಪಿಕ್ಚರ್ ಚೆನ್ನಾಗಾಯಿತು. It's a musical hit picture. So ಇಲ್ಲಿಂದ ambarish ಕೊಂಚ ಫ್ಯಾಮಿಲಿ ಓರಿಯೆಂಟ್ ಆಗಿ ಬಂದರು. ಆಮೇಲೆ ಚಿಕ್ಕ ಪಿಕ್ಚರ್ ತುಂಬ ಚೆನ್ನಾಗಿ ಹೋಯ್ತು. ಇದು ನಾನು ಹೇಳ್ದಲ್ಲ, ನೂರು ದಿವಸ ಏನೋ ಹೋಯ್ತು ಅಂತ ಕಾಣಿಸುತ್ತೆ. ಚಿನ್ನೇಗೌಡರು ಪ್ರೊಡ್ಯೂಸ್ ಮಾಡಿದ ಪಿಕ್ಚರ್ ಇದು. ಹಾಂ, ಇದು ಇದು ಅಚ್ಚುಕಟ್ಟಾಗಾಯಿತು. ಆಮೇಲೆ ಅವರು ಬ ತುಂಬ ತುಂಬ ಒಳ್ಳೆ ಪಿಕ್ಚರ್ಗಳು ಆಮೇಲೆ ಮಾಡಿದ್ರು. ಇದು ಫ್ಯಾಮಿಲಿ ಓರಿಯೆಂಟೇಷನ್. ನನಗೆ ಒಂದು ತುಂಬ ಒಳ್ಳೆ ಪಿಕ್ಚರ್ ಕೊಟ್ಟರು ambarish. ಅವ್ರಿಗೊಂದು ಈ saptapadi ಅಂತ ಒಂದು ಸಬ್ಜೆಕ್ಟು, ಅದು ಬಹಳ ಇಷ್ಟ ಆಯಿತು ಅವ್ರಿಗೆ. ಅದನ್ನು ಬೇರೆಯವರು ಡೈರೆಕ್ಷನ್ ಇತ್ತದು, ಬೇರೆಯವ್ರ ಡೈರೆಕ್ಷನ್ನು ಅವ್ರಿಗೇನೋ ಗೊತ್ತಿಲ್ಲ, ಅಂಬರೀಷ್ಗೇನೋ ಗೊತ್ತಿಲ್ಲ, ನಾನೇ ಡೈರೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ನನಗೆ ಆವಾಗ ವಿಷ್ಣು ಅವ್ರ ಪಿಕ್ಚರು ಇನ್ನೊಂದಿತ್ತು, ರಾಜಾದಿರಾಜನೋ ಯಾವುದೋ ಅದು ಮಾಡ್ಬೇಕಂತ ನಂಗೆ ವಿಷ್ಣು ಅವ್ರ ಪಿಕ್ಚರ್ ಇತ್ತು. ಇವ್ರಿಗೆ ಡೇಟು ಯಾವಾಗ ಹೇಳಿದ್ರು ಆ ಡೇಟಲ್ಲಿ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅವರೇ ಅಂಬರೀಷನೇ ನನ್ನ ಇರೋ ಜಾಗಕ್ಕೆ ಹುಡ್ಕೊಂಬಂದರು. ಚಾಮುಂಡೇಶ್ವರಿ ಸ್ಟುಡಿಯೋಗೆ ಬಂದು ಈ ಥರ ಕೇಳಿದ್ರು, ನಂದೊಂದು ಪಿಕ್ಚರ್ ಮಾಡಿಕೊಡು ಅಂದ್ರೆ ಮಾಡ್ಕೊಡ್ತೀನಿ ಬಾ, ಅದಕ್ಕೇನಿಲ್ಲ ಏನು ಅಂತ. saptapadi ಅಂತ ನಾವಲ್ಲೂ ನಾವು ಓದಿದ್ದೀನಿ, ನೀವು ಒಂದು ಸತಿ ಓದ್ಬಿಡು, ತುಂಬ ಚೆನ್ನಾಗಿದೆ, ಈ ಇಬ್ಬರು ಹೀರೋಯಿನ್ಗಳು ಇದು ಹೀರೋ ನಿಮಗೆ ಹಿಡಿಸ್ತಾ ಅದು ನಂಗೆ ತುಂಬ ಹಿಡಿಸ್ತು, ನೀನು ನೋಡು, ನೀನು ಮಾಡಿ ಪಿಕ್ಚರ್ ಮಾಡಬೇಕು ನೀನು ನನಗೆ ಅಂತ. ನಾನು ಮಾಡ್ತೀನಿ, ನನಗೆ ಯಾವಾಗ ಅಂತ ಅವ್ರು ಹೇಳಿದ ಡೇಟಲ್ಲಿ ನನಗೆ ಆಗ್ತಾ ಇರಲಿಲ್ಲ. ನಾನು ಈ ಡೇಟಲ್ಲಿ ಆಗೋದಿಲ್ಲ ನನಗೆ, ಏನು ಅನ್ಕೋಬೇಡಿ, ವಿಷ್ಣು ಡೇಟ್ಸ್ ಇದೆ, ಆಮೇಲೆ ಬೇಕಾದ್ರೆ ನೀವು ಮನಸ್ಸು ಮಾಡಿದ್ರೆ ಆಮೇಲೆ ಮಾಡ್ತೀನಿ. ವಿಷ್ಣು ಡೇಟ್ ಯಾವಾಗ ಇದೆ? ಒಂದು ತಿಂಗಳೇ ಇದೆ ಅಂದೆ. ಒಂದು ತಿಂಗಳಲ್ಲಿ ಆಗೋಗ್ಬಿಡುತ್ತೆ ಅಂದೆ. ಸರಿ, ಒಂದು ಕೆಲಸ ಮಾಡು, ಒಂದು ತಿಂಗಳಾದಮೇಲೆ ನಂಗೆ ಡೇಟ್ ಕೊಟ್ಬಿಡು, ನೀವು ಯಾವಾಗ ಹೇಳ್ತೀಯೋ ಆ ಡೇಟ್ ಕೊಟ್ಬಿಡು. ನಾನು ಹೇಳಿದೆ, ಈ ಪರ್ಟಿಕ್ಯುಲರ್ ಡೇಟಲ್ಲಿ ನೀವು ಡೇಟ್ ಕೊಟ್ಬಿಡಿ ನನಗೆ ಅಂತ. ನೀವು ಮಾಡಬೇಕು, ನೀನು ಮಿಸ್ ಮಾಡಿಕೊಡ್ದು. ಇಲ್ಲ ಇಲ್ಲ ಮಾಡೋಲ್ಲ, ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡ್ಕೋತೀನಿ ಅಂತ. ಆ saptapadi ಡೇಟ್ ಅವರೇ ಇಷ್ಟಪಟ್ಟು ನಾನೇ ಡೈರೆಕ್ಷನ್ ಮಾಡಬೇಕು ಅಂತ ಈ ಈ ಫೀಮೇಲ್ ಓರಿಯೆಂಟೆಡ್ ಸಬ್ಜೆಕ್ಟ್ನ ನನಗೆ ಕೊಟ್ಟರು ಅವರು. ಸೊ ಇದು ambarish ದೊಡ್ಡ ಗುಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇದು ಭಾವನಾತ್ಮಕವಾದ ಪಾತ್ರ ಚೆನ್ನಾಗಿ ಹ್ಯಾಂಡಲ್ ಮಾಡ್ತೀನಿ ಅಂತ ಅವ್ರಿಗೆ ಏನು ಮನವರಿಕೆ ಆಯಿತೋ ನಮ್ಗೆ ಗೊತ್ತಿಲ್ಲ. ಸೊ ಅದೇ ಥರ ಅವ್ರಿಗೆ ಇಷ್ಟ ಆಯಿತು, ಪಿಕ್ಚರ್ ತುಂಬ ಚೆನ್ನಾಗಿ ಬಂತು, ಅಫ್ಕೋರ್ಸ್ ಪಿಕ್ಚರ್ ಚೆನ್ನಾಗೂ ಆಯಿತು.
ನೀವೆಲ್ಲ ಅದೇ ಶಿಸ್ತಲ್ಲಿ ಬಂದವರು, ambarish ಜೊತೆ ಆರು ಸಿನಿಮಾ ಮಾಡಿದಿರಿ. ಶೂಟಿಂಗ್ ಅಲ್ಲಿ ಹೇಗೆ ಅಂದ್ರೆ ಆ ಥರದ ಸಂದರ್ಭಗಳು ನಡೆದಿದೆಯಾ? ಈಗ ಈಗ ಸೆಟ್ ಅಂದಾಗ ಬೇರೆ ಬೇರೆ ಕಲಾವಿದರು ಇರ್ತಾರೆ, ಆ ಟೈಮಿಂಗ್ ಇರುತ್ತೆ. ಅವರು ಬಹಳಷ್ಟು ಜನ ನಿರ್ದೇಶಕರಿಗೆ ಹೇಳಿದ್ದು ನಾನು ಕೇಳಿರೋದು, ಆ, ನಾನು ತುಂಬಾ ಲೇಟಾಗಿ ಬರೋದಪ್ಪ, ನನ್ನ ಕೈ ನನ್ನ ನನ್ನ ಜೊತೆಲಿ ಮಾಡೋಕ್ಕಾದ್ರೆ ಸಿನಿಮಾ ಮಾಡಿ ಅಂತ ಅವ್ರು ಹತ್ತು ಗಂಟೆಗೆ ಬರ್ತಾರೆ, ಹನ್ನೆರಡು ಗಂಟೆಗೆ ಬರ್ತಾರೆ, ಈ ಥರದ್ದೇ ಆಗಿರೋ ಜಾಸ್ತಿ. ನಿಮಗೆ ಶೂಟಿಂಗಲ್ಲಿ ಆ ಥರದ ಅನುಭವಗಳು ಈ ಆರು ಸಿನಿಮಾಗಳಲ್ಲಿ ಮಾಡಿದಾಗ ಅವರ ನಿಮ್ಮ
ನನ್ನ ನನಗೆ ಏನು ಅಂತ ಹೇಳಿದ್ರೆ, ನನಗೆ ಗೊತ್ತು ambarish ನಮಗೆ ಹೊಂದಾಣಿಕೆ ಆಗಲ್ಲ, ambarish ಗೆ ನಾವು ಹೊಂದಾಣಿಕೆ ಆಗಬೇಕು ಅಂತ ನನ್ನ ಮನಸ್ಸಲ್ಲಿ ದೃಢ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು.
ಹೌದು.
ಸೊ ಅದರಿಂದ ಅಮ್ ಈಗ ಫಾರ್ ಎಕ್ಸಾಂಪಲ್ ಒಂದು ದೃಶ್ಯದಲ್ಲಿ ambarish ಇರ್ತಾರೆ ಬರ್ತಾರೆ ಅಂದ್ಕೊಂಡ್ರೆ ಆ ದೃಶ್ಯದಲ್ಲಿ ಅವರು ಮೊದಲು ಮೊದಲೇ ಬರ್ಬೋದು, ಇನ್ನೊಂದು ದೃಶ್ಯದಲ್ಲಿ ಅರ್ಧದಲ್ಲಿ ಬರ್ಬೋದು, ಇನ್ನೊಂದರಲ್ಲಿ ಕಾಲು ಕೊಲೆಯಲ್ಲಿ ಬರ್ಬೋದು. ಈ ಥರ ಅವ್ರ ಎಂಟ್ರಿನೇ ಯಾವಾಗ ಯಾವಾಗಲೂ ಇರುತ್ತೆ. ಸೊ ನಮ್ಮ ಪ್ರಸ್ತುತ ಸಬ್ಜೆಕ್ಟ್ಗಳಲ್ಲಿ saptapadiಲೇ ಅವರು ಬರಬೇಕು. ನಾವೆಲ್ಲ ಯೂಶ್ವಲಾಗಿ ನಂದು ಸಿಸ್ಟಮ್ ಜಾಸ್ತಿ, ಎಲ್ಲನೂ ಕರೆಕ್ಟಾಗಿ ಹೊಟ್ಟೋಗ್ಬೇಕು, ನಾವು ಮಾಡ್ತೀವೋ ಬಿಡ್ತೀವೋ ನಾವು ಹೋಗ್ಬಿಡ್ಬೇಕು. ಸಾಮಾನ್ಯವಾಗಿ ಮೊದಲನೇ ಶಾಟ್ ತೆಗೆದ ಮೇಲೇ ತಿಂಡಿ ತಿನ್ನಬೇಕು, ಇವೆಲ್ಲ ಏನೇನೋ ಇದೆ ಪದ್ಧತಿಗಳು. ಸೊ ಈ ಥರ ಆಯಿತು. ಸರಿ, ಒಂದು ದಿವಸ ಕಾಯ್ತಾ ಇದ್ದೀವಿ, ambarish ಬರಲಿಲ್ಲ. ನಾವು ಸರಿ ನಾವೆಲ್ಲ ಶೂಟಿಂಗ್ ಪಿಜ ಇದೆಲ್ಲ ಮಾಡ್ಕೊಂಡು ಟಿಫನ್ ಎಲ್ಲ ಆಯಿತು, ಬರೋದು ಇನ್ನೂ ಬರಲಿಲ್ಲ. ಸೊ ನಾ ಏನು ಮಾಡಿದೆ ಅಂದರೆ, ಅವತ್ತು ದಿವಸ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿದ್ರಪ್ಪ, ಅಶ್ವತ್ಥ ಅವರೆಲ್ಲ ಇದ್ದರು. ಸೊ ಅವ್ರ ಪಾತ್ರಗಳನ್ನೆಲ್ಲ ಇಟ್ಕೊಂಡು ಒಂದು ಮೂರು ಅವತ್ತು ದಿವಸಕ್ಕೆ ಮೂರು ದೃಶ್ಯನೋ ನಾಲ್ಕು ದೃಶ್ಯನೋ ಇಟ್ಕೊಂಡಿದ್ದೆ. ambarish ಇಟ್ಟು ambarish ಇಟ್ಕೊಂಡು ನಾಲ್ಕು ದೃಶ್ಯಗಳು, Ambareesh ಎಂಟ್ರಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಜಸ್ಸಲ್ಲಿರೋದು. ಸೊ ನಾಲ್ಕು ದೃಶ್ಯನ ಅವತ್ತು ದಿವಸ ambarish ಬರೋ ಅಷ್ಟರಲ್ಲಿ ನಾಲ್ಕು ದೃಶ್ಯದ ಇತರ ಪಾತ್ರಧಾರಿಗಳ ಪಾತ್ರನೆಲ್ಲ ಶೂಟಿಂಗ್ ಮಾಡಿ ಬಿಟ್ಟು ಮುಗಿಸ್ಬಿಟ್ಟಿದ್ದೆ. ಹನ್ನೊಂದು ಹನ್ನೊಂದುವರೆಗೆ ಆದರೂ ಇವ್ರು ಬಂದಿರಲಿಲ್ಲ. ಅಷ್ಟರಲ್ಲಿ ಮ ಈ ದೃಶ್ಯದ್ದು ಆ ದೃಶ್ಯದ್ದು ಈ ದೃಶ್ಯದ್ದು ಎಲ್ಲನೂ ಕೂಡ ತೆಗೆದು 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 ಆ ಕಲಾವಿದರಿಗೆ ಹೇಳ್ಬಿಟ್ಟೆ, ಈಗ ambarish ಬರೋದೇ ಲೇಟು ಅಂತ ನಿಮ್ಗೆ ಗೊತ್ತಿದೆ, ಅಲ್ಲಿವರೆಗೂ ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ, ಈ ದೃಶ್ಯ ತಗೋಣ. ಅದಾಯಿತು, ಇದು ambarish ಬಂದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಈಗ ಇನ್ನೊಂದು ಇನ್ನೊಂದು ದೃಶ್ಯ ಮೊದಲನೇ ನಿಮ್ಮಿಂದ ಕಂಟಿನ್ಯೂ ಮಾಡಬೇಕು, ನೀವೆಲ್ಲ ಬಂದ್ಬಿಡಿ ಬೇರೆ ದೃಶ್ಯ ಬೇರೆ ಡ್ರೆಸ್ ಹಾಕ್ಕೊಂಡು. ಸೊ ಅವ್ರಿಗೆಲ್ಲ ಇನ್ನೊಂದು ಸತಿ ಡ್ರೆಸ್ ಚೇಂಜ್ ಕೊಟ್ಟು, ಏನಂದರೆ ಎಲ್ಲ ಕಲಾವಿದರು ಕೂಡ ಹೇಳ್ದಂಗೆ ಕೇಳೋರು, ಅವ್ರಿಗೋಸ್ಕರ ನಾವು ಮಾಡಬೇಕಾ ಅಥವಾ ನನಗೋಸ್ಕರ ಮಾಡಬೇಕಾ ಅನ್ನೋದು ಭಾವನೆ ಇರ್ತಿರ್ಲಿಲ್ಲ. ಸೊ ambarish ಬರೋ ಹೊತ್ತಿಗೆ ambarish ಬಂದರು. ಮುಂದೆ ಎಷ್ಟೊತ್ತಿಗೆ ಬರೋರು? ಹನ್ನೊಂದು ಹನ್ನೊಂದುವರೆಗೆ ಬರೋದು. ಬರುವಾಗಲೇ ಗಲಾಟೆ, ಏನು ಆವಾಸ್ ಕೊಟ್ಕೊಂಡೇ ಬರೋದಲ್ಲಿ. ಆ ಬಂದಮೇಲೆ ಆ ಬಂದು ಆ ಬಾವಿ ಬಂದ್ಬಿಟ್ಟಿದೆ ನೋಡು ನೀನು ಶೂಟಿಂಗ್ಗೆ, ಭಾಳ ಕರೆಕ್ಟಾಗಿ ಬಂದಿದ್ದಾರೆ ಅಂಬಿ ಹನ್ನೊಂದುವರೆಗೆ ಬಂದ್ಬಿಟ್ಟು, ಇನ್ನೇನು ಬಂದ್ಬಿಟ್ಟೆ ತಡಿ, ನೀನು ಎಲ್ಲ ರೆಡಿ ಆಗಿದೆಯಾ ಅಂತ. ಎಲ್ಲ ರೆಡಿ ಆಗಿದೆ, ನೀವು ಬನ್ನಿ ಅಂತ. ಸರಿ, ಅಲ್ಲಿ ಹೋದರೆ ಆವಾಗ ಇನ್ನೂ ಟಿಫನ್ ಕೂತ್ಕೊಂಡು ಅವರು ಟಿಫನ್ ಮಾಡಿ ಆಮೇಲೆ ಡ್ರೆಸ್ ಹಾಕ್ಕೊಂಡು ಇಲ್ಲಿ ಬಂದರೆ, ಶೂಟಿಂಗ್ ಬಂದರೆ ಗೋಡಹಾಯಿ ಮೈದಾನ ಅಂತ ಇಲ್ಲಿ ಬಂದು ಆ ಆ ದೃಶ್ಯ ಏನೋ ಒಳಗೆ, ನನಗೆ ದೃಶ್ಯ ಗಿಶ್ಯ ನೀ ಏನು ಹೇಳಬೇಡ, ಏನು ಮಾಡಬೇಕು ಹೇಳು, ಏನು ಡೈಲಾಗ್ ಹೇಳಬೇಕು, ಈ ಡೈಲಾಗ್ ಹೇಳಬೇಕು, ಸರಿ. ಅಲ್ಲ ಇನ್ನು ಮಿಕ್ಕಿದವ್ರು ಏನು ಹೇಳಿದ್ದಾರೆ ಕೇಳಿ, ಅದು ಅದನ್ನು ಕೇಳಿ ಹೇಳ್ತೀನಿ ಕೇಳ್ಬಿಡು ನೀನು, ಅದು ಏನು ನೀವು ನೋಡ್ಕೊಂಡಿದ್ಯಲ್ವಾ, ನಾನು ನೋಡ್ಕೊಂಡಿದ್ದೀನಿ, ಸರಿ ಹೇಳ್ಬಿಡು ಹೆಂಗೆ ಹೇಳ್ಬೇಕು ಅಂತ ನಾನು ಹೇಳ್ಬಿಡ್ತೀನಿ. ಸೊ ಅವ್ರಿಗೆ ಡೈರೆಕ್ಟ್ರ್ ಮೇಲೆ ಅಷ್ಟು ಕಾನ್ಫಿಡೆನ್ಸ್. ಅದನ್ನು ಹೇಳಕ್ಕೆ ಬಂದೆ, ನೀನೆಲ್ಲ ನೋಡ್ಕೊತಿದ್ಯಾ, ನಾನು ಯಾಕೆ ಯೋಚನೆ ಮಾಡಬೇಕು, ಎಲ್ಲಿಂದ ಮಾಡಬೇಕು, ಅಲ್ಲ, ಈ ಭಾವನೆಯಲ್ಲಿ ಹೇಳಬೇಕು ನೀನು. ಸರಿ, ಓಕೆ, ನಮಗೇನು ಭಾವನೆ ಬೇಕೋ ನಾವು ಹೇಳಿದ್ರೆ ಆ ಭಾವನೆಗೆ ಅಲ್ಲಿ ಆ ಬೇರೆ ಆರ್ಟಿಸ್ಟ್ ತೆಗೆದಿರ್ತೀವಲ್ಲ, ಅದಕ್ಕೆ ಪ್ರತಿಧ್ವನಿ ಮಾಡಬೇಕಲ್ಲ ಇವರು. ಆ ಥರ ನಾವು ಏನೇನು ಬೇಕೋ ಏನು ಹೇಳಿದ್ರು ಎಲ್ಲನೂ ಪಾರ್ಟ್ ಮಾಡಿಬಿಡೋರು. ಇನ್ನೊಂದು ಸತಿ ಬಂದರು. ಇದೊಂದು ಇದು ಭಾಳ ವಿಚಿತ್ರವಾಗಿರೋದು. ಇದು ಎಲ್ಲಿ ಅಂದರೆ Muthathi forest, Muthathi jungle, Muthathi river ಹತ್ರ ಅಲ್ಲಿ ಶೂಟಿಂಗ್ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇವರು ಮಾಮೂಲಿ ಬರಲೇ ಇಲ್ಲ. ಇವರು ಬಂದು ಎಷ್ಟು ಬಂದರು ಮಾಮೂಲಿಯಾಗಿ ಬಂದರು, ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಬಂದರು. ಬರುವಾಗಲೇ ಕಿರ್ಚ್ಕೊಂಡು ಬರ್ತಾ ಇದ್ದಾರೆ, ಬಾಬಿ ಬಾಯಿ ಬಾಬಿ. ಮೊದಲು ಡೈರೆಕ್ಟ್ರಿಗೆ ಹೇಳ್ಬಿಡ್ಬೇಕು ಅವರು. ಡೈರೆಕ್ಟರ್ ನೋಡ್ಬಿಟ್ರೆ ಅವನೇ ಶಾ ಅವನೇ ಶೋ ನಡ್ಸೋಂತಾನೆ, ಅವನ್ನ ನಮ್ಮ ಬುಕ್ಕಲ್ಲಿ ಇಟ್ಕೊಂಡ್ಬಿಡ್ಬೇಕಲ್ಲ, ಅದಕ್ಕೋಸ್ಕರ ಭಾಳ ಕಿಲಾಡಿ ಅವರು. ಬಾಬಿ ಬಾಬಿ ಬಾ ಬಾಯ್ಲಿ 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 ಇಂದ. ಅಯ್ಯೋ ಇವತ್ತು ಏನಾಗೋಯ್ತು ಗೊತ್ತಾ ಅಂದರು. ಏನು ಅಂದ, ಅಯ್ಯೋ ಒಂದು ಹತ್ತು ಹದಿನೈದು ಕಾಡು ಎಮ್ಮೆಗಳು ಬಂದ್ಬಿಡ್ತು ಮಧ್ಯ, ಕಾರು ಬರೋಕ್ಕೆ ಆಗಲಿಲ್ಲ ಏನಿಲ್ಲ, ಸೊ ಅವನ್ನೆಲ್ಲ ಚದುರಿಸಿ ಬರೋದಕ್ಕೆ ಲೇಟ್ ಆಗೋಯ್ತು. ಕಾಡು ಎಮ್ಮೆಗಳ? ಹಾಂ, ಎಲ್ಲಿತ್ತು? ಏಯ್ ರಸ್ತೆಯಲ್ಲಿ ಇತ್ತು ಅಂದ. ಇಲ್ಲ ಕಾರಲ್ಲಿ ಇತ್ತು ಅಂದೆ ನಾನು. ಏ ಏನು ಹೇಳ್ತಾ ಇದ್ದೀನಿ ಅಂತ, ಕಾಡೆಮ್ಮೆ ಅದಲ್ಲ ನೀವೇ ಅಂದೆ. ಏ ಸುಮ್ಮನಿರಪ್ಪ ನೀನು, ಸ್ವಲ್ಪ ಲೇಟ್ ಆಗೋಯ್ತು, ಅದಕ್ಕೋಸ್ಕರ ನೀನು ಏನಾದ್ರು ಹೇಳಬೇಕಲ್ಲ ಸಬಬು, ಕಾಡೆಮ್ಮೆ ಅಂತ ಹೇಳ್ದೆ, ನೀನು ನನಗೆ ಹೇಳ್ಬಿಟ್ಟಿಯಲ್ಲ ಅಂದರು. ಹಾಂ ಪರವಾಗಿಲ್ಲ ಅಂತ. ಸೊ ಆ ಥರ ಏನಾದ್ರು ಒಂದು ಇವು ಹೇಳುವಾಗಲೇ ಒಂದು ಒಂಥರ ಕಾಮಿಡಿಯಾಗಿ ಹೇಳ್ಬಿಟ್ಟು ಒಂಥರ ಲಘುವಾಗಿ ಮಾಡಿಬಿಟ್ಟು ಅಯ್ಯೋ ಶೂಟಿಂಗ್ ಆಗಲಿಲ್ಲ ಮಾಡಲಿಲ್ಲ ಅನ್ನೋದು ಎಲ್ಲರೂ ಇದು ಮಾಡ್ತಿರ್ತಾರಲ್ಲ, ಎಲ್ರಿಗೂ ಕೂಡ ಎಲ್ಲರ ಮುಖದಲ್ಲೂ ಕೂಡ ನಗು ಛಾಯೆ ತರಿಸ್ಬಿಡ್ತಾರೆ. ಅವ್ರು ಯೋಚನೆನೇ ಮಾಡ್ತಾ ಇರಲಿಲ್ಲ. ಏನೋ ಒಂದು ಸಬು ಬೇಡ್ಬಿಡೋರು, ಈ ಥರ ಮಾಡ್ಬಿಡೋರು. ಒಂದು ಔಟ್ಡೋರಲ್ಲಿ ಇನ್ನೊಂದು ಏನು ಮಾಡೋರು ಅಂತ ಹೇಳಿದ್ರೆ, ಅವ್ರು ಬರೋಕ್ಕಿಂತ ಮುಂಚೆ, ambarish ಬರೋಕ್ಕಿಂತ ಮುಂಚೆನೇ ambarish ಗೆಳೆಯರು ಒಂದು ಐದಾರು ಜನ ಆಲ್ರೆಡಿ ನಮ್ಮ ಲೊಕೇಶನ್ಗೆ ಬಂದ್ಬಿಟ್ಟಿರೋರು. ಯಾತಕ್ಕೆ? ಇಸ್ಪೀಟ್ ಆಡೋಕ್ಕೆ ಐದಾರು ಜನ ಬಂದ್ಬಿಡೋರು. ಅವರು ಏನು ಮೇಕಪ್ ಗಿಕಪ್ ಹಾಕ್ಕೊಂಡು ಮಾಡೋಕ್ಕೂ ಅಷ್ಟೊಂದು ಆಲ್ರೆಡಿ ಅವ್ರಿಗೆಲ್ಲ ಆಟ ಆಡ್ಬಿಡ್ತಿರೋರು. ಇವ್ರ ಜೊತೆ ಕೂತ್ಕೊಂಡು ಆಟ ಆಡೋರು. ನಮಗೆ ಇಲ್ಲಿ ಸೂರ್ಯ ಒಂದು ದಿವಸ ಮಾತ್ರ ಭಾಳ ಚೆನ್ನಾಗಿ ಜ್ಞಾಪಕ ಇದೆ. ಹುಡುಗರನ್ನ ಕಳಿಸಿದ್ದೀನಿ ಕರ್ಕೊಂಬ ಅಂತ. ನಾಲ್ಕು ನಾಲ್ಕೂವರೆ ಗಂಟೆ. ಇವ್ರದ್ದು ಏನು ಪದ್ಧತಿ ಅಂತ ಹೇಳಿದ್ರೆ, ಊಟ ಮಾಡ್ತಾರೆ, ಊಟ ಮಾಡಿದ್ಮೇಲೆ ಮಲ್ಕೊಂಬಿಡ್ತಾರೆ. ಎಲ್ಲಿ ಆಗಲಿ ಯೋಚನೆನೇ ಇಲ್ಲ, ಸಂತೆಯಲ್ಲಿ ಕೂಡ ಮಲ್ಕೊಂಬಿಡ್ತಾರೆ ಅವರು. ಸರಿ, ಇದು ಕುಶಾಲನಗರದಲ್ಲಿ ಏನೋ ಒಂದು ಮಂಟಪ ಇತ್ತು, ಮಂಟಪದಲ್ಲಿ ಊಟ ಆದಮೇಲೆ ಮಲ್ಕೊಂಬಿಟ್ಟಿದ್ದಾರೆ. ಸರಿ, ಎಲ್ಲ ನಾವು ಬ್ರೇಕ್ ಆದಮೇಲೆ, ಎಲ್ಲರದ್ದು ಬ್ರೇಕ್ ಆದಮೇಲೆ ನಾನು ಲೈಟಿಂಗ್ ಮಾಡ್ಕೊಂಡು ರೆಡಿಯಾಗಿದ್ದೇನೆ. ಹುಡುಗನ ಕಳಿಸ್ದೆ, ನಮ್ಮ ಅಸಿಸ್ಟೆಂಟ್ನ. ಅವನು ಹೋದರು, ಬರಲೇ, ಅವ್ರು ಹೋದರು. ಸ್ವಲ್ಪ ಹೊತ್ತಾಯಿತು, ಒಂದು ಹತ್ತು ನಿಮಿಷ ಆಯಿತು, ಬರಲಿಲ್ಲ ಅವರು. ಇನ್ನೊಬ್ಬ ಅಸಿಸ್ಟೆಂಟ್ ಇದ್ದರು, ಮೂರು ಜನ ಇದ್ದರು, ಅವ್ರನ್ನ ಕಳಿಸ್ದೆ, ಅವರು ಬರಲಿಲ್ಲ. ಇನ್ನೊಬ್ಬನ ಕಳಿಸ್ದೆ, ಅವನು ಬರಲಿಲ್ಲ. ಅಲ್ಲೇ ಅವನು ಕೂತ್ಕೊಂಡೇ ಇದ್ದಾನೆ ಎದುರುಗಡೆ. ಇನ್ನು ಇವರು ಕಳಿಸಿದ್ರಲ್ಲ ಇಬ್ಬರು, ಇಬ್ಬರನ್ನ ಅವ್ರು ಮಲಗಿಸ್ಬಿಟ್ಟಾರೆ. ಏಯ್ ಮಲ್ಕೊಳ, ಇನ್ನೊಬ್ಬನು ಮಲ್ಕೊಳ ಅಂದ್ಬಿಟ್ಟಾರೆ. ಇಬ್ಬರೂ ಮಲ್ಕೊಂಬಿಟ್ಟಾರೆ. ಇವನೊಬ್ಬನು ಮಾತ್ರ ಪಾಪ ಅಪ್ರೆಂಟಿಸ್ ಥರ ಏನೋ ಅವನು ಕೂತ್ಕೊಂಡು ನೋಡ್ತಾ ಇದ್ದಾನೆ. ಕೊನೆ ನೋಡಿದೆ ಯಾರೂ ಬರಲಿಲ್ವಲ್ಲ ಅಂತ ನಾನು ನೋಡಿದ್ರೆ ಇವರಿಬ್ಬರು ಅಲ್ಲೇ ಇದ್ದಾರೆ, ambarish ಮಲ್ಕೊಂಡೇ ಇದ್ದಾರೆ. ನಾ ನಾನು ಈ ನನ್ನ ಅಸಿಸ್ಟೆಂಟ್ಗಳನ್ನ ಬೈದು ಅಂಬಿಗೆನ ಎಬ್ಸಿ ಮಾಡಿಸಿ, ಬಂದ್ಬಿಟ್ಟೆ, ನೀನು ಹೋಗು ಬಾವಿ, ನೀನು ಒಂದು ಐದು ನಿಮಿಷ ನಾನು ಮೇಕಪ್ ಮಾಡ್ಕೊಂಬಿಟ್ಟು ಟಚಪ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಏನು ಟಚಪ್ ಮಾಡ್ಕೊ. ಇವೆಲ್ಲ ಇವೇ ಒಂಥರ ಲಘುವಾಗಿರೋದು, ನಾವು ಯಾವುದೂ ಸೀರಿಯಸ್ ಆಗಿ ತೊಗೋತಾ ಇರಲಿಲ್ಲ. ಯಾಕೆಂದ್ರೆ ಯಾಕೆ ಹೇಳೋರು ಅಂದರೆ, ನೀ ಏನೇ ಮಾಡಿದ್ರು ಕೂಡ ನಾ ಕೊಟ್ಟ ಡೇಟಲ್ಲಿ ನೀನು ಶೂಟಿಂಗ್ ಮುಗಿಸ್ತೀಯ, ನಾನು ಯಾಕೆ ನೀ ಯೋಚನೆ ಮಾಡಬೇಕು? ಡೇಟ್ ಕೊಟ್ಟರೆ ನಾನು ಅಷ್ಟರಲ್ಲೇ ಮುಗಿಸ್ಬಿಡ್ತಿದ್ದೆ. ಅವರು ಈ ಲೇಟು ಪಾಟು ಅದು ಇದು ಎಲ್ಲ ಇದ್ದರೂ ಕೂಡ ಪ್ಲ್ಯಾನ್ ಮಾಡಿಬಿಟ್ಟು ಮುಗಿಸ್ಬಿಡ್ತಿದ್ದೆ. ಇನ್ನೊಂದು ಸತಿ ಏನಾಯಿತು ಅಂದರೆ, ಮೂರು ಜನ ಅನ್ನೋ ಚಿತ್ರದಲ್ಲಿ ಮೂರು ಜನ ಚಿತ್ರದಲ್ಲಿ ಚಿಕ್ಕಮಗಳೂರಲ್ಲೇ ಎಲ್ಲ ಶೂಟಿಂಗ್ ಮಾಡ್ತಾಯಿದ್ದೀವಿ. ಶೂಟಿಂಗ್ ಮಾಡ್ತಾಯಿದ್ರೆ ಅಂಬರೀಷನ್ ಬ್ರೇಕ್ ಇತ್ತು, ಅಂಬರೀಷ್ ಒಂದು ಚಿಕ್ಕ ಬ್ರೇಕು, ಅವರೂ ಹೋದರು, ಅವರು ಆಡ್ತಾಯಿದ್ದಾರೆ, ಇಸ್ಪೀಟ್ ಆಡ್ತಾಯಿದ್ದಾರೆ. ನನಗೆ ಶೂಟಿಂಗ್ ಟೈಮ್ ಆಯಿತು, ಲೈಟಿಂಗ್ ಎಲ್ಲ ಆಯಿತು. ನಾನು ಲೈಟಿಂಗ್ ಆದಮೇಲೆ ವೇಸ್ಟ್ ಮಾಡಬಾರ್ದು, we should cash. So ಅಲ್ಲಿ ಹೋಗಿ ನೋಡ್ತೀನಿ, ಎಲ್ಲರೂ ಸೇರ್ಕೊಂಡು ಒಂದು ಐದಾರು ಜನ ಇಸ್ಪೀಟ್, ನಾಲ್ಕು ಜನ ಇಸ್ಪೀಟ್ ಆಡ್ತಾ ಇದ್ದಾರೆ. ಆಮೇಲೆ ಇವ್ರ ಶಿಷ್ಯಂದ್ರು ಶಿಷ್ಯಂದ್ರು ಎಲ್ಲರೂ ಕೂಡ ನೋಡ್ತಾನೇ ಇದ್ದಾರೆ ಇಸ್ಪೀಟ್ನ. ಯಾರು ಕೂಡ ಬರಬೇಕು, ಕರ್ಕೊಂಬರ್ಬೇಕು ಅನ್ನೋದು ಇದೇ ಇಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನೆಲ್ನಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರುವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನೆಲ್ನಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.